ಸೊ ಇದೆಲ್ಲದ್ರ ಮಧ್ಯೆ ನಿಮ್ಮ ಎಜುಕೇಶನ್ ಹೇಗೆ? ಅಂದ್ರೆ ನಿಮ್ಮ ಫ್ಯಾಮಿಲಿಯಲ್ಲಿ ಓಕೆ ಕ್ರಿಕೆಟ್ ಆಡಪ್ಪ ಅಂತ ಹೇಳಿನೇ ಸುಮ್ಮನೆ ಇದ್ರ ಸಪೋರ್ಟ್ ಇತ್ತ, ಅಥವಾ ಎಜುಕೇಶನ್ ಕೂಡ ಅಷ್ಟೇ ಮುಖ್ಯ ಆಗಿದೆ?
ನಮ್ಮ ಅಪ್ಪ ಎಲ್ಲ ಏನು ಹೇಳ್ತಾನೆ ಇರಲಿಲ್ಲ. ಯಾಕೆ ಹೇಳ್ತಾ ಇರಲಿಲ್ಲ ಅಂತಂದರೆ ನಮ್ಮ ಅಪ್ಪಂಗೂ ಗೊತ್ತಿತ್ತು, ಅಟ್ಲೀಸ್ಟ್ ಒಂದು ಕೆಲಸ ಸಿಕ್ಕಿದ್ರೆ ಸಾಕು ಅಂತ. ಅವಾಗೆಲ್ಲ ಅದೇನೇ ಇದ್ದಿದ್ದು, ಮಗಂಗೊಂದು ಕೆಲಸ ಸಿಕ್ಕಿದ್ರೆ ಸಾಕು.
ಹೌದು,
18 ಆಗಕ್ಕೆ ಕಾಯ್ತಾಯಿದ್ರು ಕೆನರಾ ಬ್ಯಾಂಕ್ ನನಗೆ ಕೆಲಸ ಕೊಡೋಕ್ಕೆ. ಇನ್ಫ್ಯಾಕ್ಟ್ 3 ಬ್ಯಾಂಕ್ ಕಾಯ್ತಾಯಿದ್ರು ತೊಗೊಳೋದಕ್ಕೋಸ್ಕರ. ಕೆಲಸ ಸಿಕ್ತು ಅಂದರೆ ನಿಮ್ಮ ಲೈಫ್ ಸೆಟ್ ಆಯಿತು, ನೆಕ್ಸ್ಟ್ ಯಾವುದೋ ಹುಡುಗಿ ನೋಡ್ಕಿ ಮದುವೆ ಆಗಿ ಅಂತ ಆ ಥರ.
ಎಸ್,
ಸೊ ಬಟ್ ನನಗೆ ಆ ಏಮ್ ಇರಲೇ ಇರಲಿಲ್ಲ.
ಓಕೆ
ನಾನು ಮೇನ್ಲಿ ಕೆನರಾ ಬ್ಯಾಂಕ್ ಜಾಯ್ನ್ ಆಗಿದ್ದು ಏನಕ್ಕೆ ಅಂತಂದರೆ, ಕ್ರಿಕೆಟ್ ಆಡ್ತಾಯಿದ್ರು, ಸಖತ್ ಕ್ವಾಲಿಟಿ ಸೈಡ್ ಇತ್ತು, one of the best sides ಇತ್ತು ನಮ್ಮದು ಅದನ್ನು ಅಂತ. ಸೊ ಅದಕ್ಕೋಸ್ಕರ ನಾನು ಅಲ್ಲಿ ಜಾಯ್ನ್ ಆಗಿದ್ದು. ಆದರೆ ಓದು ಅಂತ ಹೇಳಿದ್ರಲ್ಲ, ನಾನು 18ಗೆ ಕೆನರಾ ಬ್ಯಾಂಕ್ ಜಾಯ್ನ್ ಆದ ತಕ್ಷಣ ಈವ್ನಿಂಗ್ ಕಾಲೇಜ್ ಸೇರ್ಕೊಂಡು ನಾನು BComನ ಫಿನಿಶ್ ಮಾಡಿದೆ. ಯಾಕೆಂದರೆ ನಮ್ಮಲ್ಲಿ ನಮ್ಮಪ್ಪ ಸಿಕ್ಕಾಪಟ್ಟೆ ಓದೋರು, HAL ಇದ್ದರು. ಬಟ್ ಅವ್ರಿಗೆ ಬುಕ್ ಕೊಟ್ಬಿಟ್ರೆ ಫುಲ್ ಟೈಮ್ ಬುಕ್ಕಲ್ಲೇ ಮುಳುಗೋಗಿರೋರು. ನಮ್ಮಕ್ಕ ರ್ಯಾಂಕ್ ಹೋಲ್ಡ್ರು, ನಮ್ಮ ಅಣ್ಣ ರ್ಯಾಂಕ್ ಹೋಲ್ಡ್ರು, ನಾನು ಅವ್ರ 3 ಜನದಲ್ಲಿ ಕೆಳಗಡೆ ಇರೋನು ಅವನು.
ಓಕೆ,
ಅಂದರೆ ಬೈ ಡಿಫಾಲ್ಟ್ ಓದಲೇಬೇಕಾಗಿತ್ತು. ಸೊ ನಾನು ಫಸ್ಟ್ PUCಲಿ ಈಗಲೂ ಜ್ಞಾಪಕ ಇದೆ ನಂಗೆ, ಮ್ಯಾಥ್ಸ್ 100, ಅಕೌಂಟ್ಸ್ 100 ಫಸ್ಟ್ PUCನಲ್ಲಿ.
ಓ
ನಾನು ಸೆಕೆಂಡ್ PUCನೂ ಮಾತಾಡ್ತಿಲ್ಲ, ಯಾರು ಓದೋದಿಲ್ಲ ಫಸ್ಟ್ PUCನಲ್ಲಿ, ಯಾರಿಗೂ ಇಂಟ್ರೆಸ್ಟೇ ಇರೋದಿಲ್ಲ.
ಹೌದು
ಬಟ್ ಆ ಟೈಮಲ್ಲಿ ನಾನು ಕ್ರಿಕೆಟ್ ಓದೋಕ್ಕೆ ಶುರು ಮಾಡಿಬಿಟ್ಟಿದ್ದೆ. ನಾನು ಓದೋಣ, ನಾನು ಏನಾರ CAಗೆ ಮಾಡೋಣ, ನನಗೆ ಕ್ರಿಕೆಟೆಲ್ಲ ಆಗೋದಿಲ್ಲ ಅಂತ.
ಹೌದಾ? ಆ ಮೊಮೆಂಟ್ ಬಂದಿತ್ತಾ ಕ್ರಿಕೆಟ್ ಸಾಕು ಅಂತ ಅನ್ಸಿದ್ದ?
ಆ ಮೂಮೆಂಟ್ ಸಾಕು ಅನ್ಸ್ಬಿಡಿತ್ತು ನನಗೆ 16 ವರ್ಷಕ್ಕೆ.
16 ವರ್ಷಕ್ಕೆ ಸ್ಟಾರ್ಟ್ ಮಾಡಿ ಒಂದೇ ವರ್ಷದಲ್ಲಿ
ಹೌದು ಹೌದು, ಏಕೆ ಏನೂ ಇರಲಿಲ್ಲ. ಬ್ಯಾಂಕ್ ಜಾಯಿನ್ ಆಗ್ತೀರಾ, ಆಮೇಲೆ ಏನು ಫ್ಯೂಚರ್ ನಿಮಗೆ? ಅವಾಗ ರಂಜಿ ಟ್ರಾಫಿ ಇಲ್ಲ, ನಿಂಗೆ ಕೆರಿಯರ್ ಆಗತ್ತೆ ಅಂತ ಇರಲಿಲ್ಲ. ಸೊ ಓದಬೇಕು, ಓದೋದ್ರಲ್ಲಿ ಹೆಂಗಿದ್ರು ಇದ್ದಿದ್ದೆ. ದಿನಕ್ಕೆ 8ರಿಂದ 10 ಅವರ್ ಓದಿದ್ದೀನಿ ನಾನು ಅವಾಗ ಫಸ್ಟ್ PUCನಲ್ಲಿ. ಸೊ ಆಮೇಲೆ ಫಸ್ಟ್ PUC ಆದ ತಕ್ಷಣ ಬ್ರೇಕ್ ಬಂದಿದ್ದು ಹೆಂಗೆ ಅಂತಂದರೆ, ಒಂದು ಬ್ರಿಲಿಯಂಟ್ ಸೀಸನ್ ಆಗೋಯ್ತು. ಆಗ ಸೆಲೆಕ್ಟರು ನಂಗೆ AV Jayaprakash ಅವರು Karanataka ಗೆ ಬೈದು ಕರ್ಕೊಂಡೋಗಿ, ನೀನು ಓದೋದು ಬೇಡ ಏನು ಬೇಡ, ಸುಮ್ಮನೆ ಬಂದು ಆಡು ಅಂತ ಹೋಗಿ, ಅವಾಗ ನಾನು ಜೂನಿಯರ್ ಕ್ರಿಕೆಟ್ ಆಡೋಕ್ಕೆ ಶುರು ಮಾಡಿದ್ದು. ಸೊ ಹಾಗಾಗಿ ಅವ್ರಿಗೂ ಕ್ರೆಡಿಟ್ ಕೊಡ್ಬೇಕು ನಾನು, ಇಲ್ಲಾಂದರೆ ನಾನು ಈ ಕ್ರಿಕೆಟ್ ತೊಗೊಳ್ತಾನೆ ಇರಲಿಲ್ಲ, ಬರೀ ಓದಿ ಆರಾಮಾಗಿ.
ಕ್ರಿಕೆಟ್ ಬಿಟ್ಟು ಬೇರೆ ಫೀಲ್ಡ್ ಹೋಗ್ಬಿಡೋದು.
ಇನ್ಫ್ಯಾಕ್ಟ್ ನಾನು ಆಡೋವಂಥ ಟೈಮಲ್ಲಿ ಎಷ್ಟು ಜನ ಟ್ಯಾಲೆಂಟ್ ಇರುವಂಥ ಇಂಜಿನಿಯರ್ಸ್ ಇದ್ದರು, ಅವರೆಲ್ಲ ಕ್ರಿಕೆಟ್ ಬಿಟ್ಬಿಟ್ಟು ಓದಕ್ಕೆ ಹೋಗಿ ಓದು ಉದ್ಧಾರ ಆಗಿರೋರು ಇದ್ದಾರೆ.
ಕರೆಕ್ಟ್.
ಸಿಕ್ಕಾಪಟ್ಟೆ ವರ್ಲ್ಡಲ್ಲಿ ಎಲ್ಲೆಲ್ಲ ಜಗತ್ತಲ್ಲಿ ಅನ್ಬಿಲೀವಬಲ್ ಟ್ಯಾಲೆಂಟ್ ಓದೋದ್ರಲ್ಲಿ.
ಹೌದಾ?
ಕ್ರಿಕೆಟು ಓದು ಅಂತ ಬಂದಾಗ ಆ್ಯನ್ಯುವಲ್ ಸ್ಕೀಮ್ ಇದ್ದಾಗ ಕೆಲವು ಸಲ ಡಿಸಿಷನ್ ಮಾಡಬೇಕಾಗಿತ್ತು, ಮೋಸ್ಟ್ ಡಿಫಿಕಲ್ಟ್ ಫೇಸ್, ಆಡೋದ ಓದೋದ ಅಂತ. ದೇವ್ರದೇ ನಾನು ಆಡೋಕ್ಕೆ ಶುರು ಮಾಡಿದೆ. ಹಾಗೇನೆ ಒಂದು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಸಿಗ್ತಲ್ಲ ಅಂತಲೇ ಇದ್ದಿದ್ದು. ಬಟ್ ಓದೋದ್ರಲ್ಲಿ ಯಾವತ್ತೂ ಕಡಿಮೆ ಇರಲಿಲ್ಲ. ಹೇಳ್ಕೊತೀನಿ ಅಂತಲ್ಲ, ನನಗೆ ಫಸ್ಟ್ ಲವ್ ಇದ್ದಿದ್ದೆ ಓದು, ಆಮೇಲೆ ಕ್ರಿಕೆಟ್.
ಓಕೆ, ಸೊ ಇನ್ನೊಂದು ಲವ್ ಕ್ರಿಕೆಟಿಂಗ್ ಜೊತೆಗೆ ಈಗ ಲವ್ ಲೈಫು, ಫ್ಯಾಮಿಲಿ ಲೈಫು.
ನಮ್ಮ ಕಡೆ ಯಾವನ್ ನೋಡ್ತಿದ್ದ, ನೀವು ಚೆನ್ನಾಗಿ ಟೈಮು ಇರಲಿಲ್ಲ. ನೋಡಿದ ಒಂದೇ ಹುಡುಗಿನ, ಮದುವೆ ಆಗಿದ್ದು ಒಂದೇ ಹುಡುಗಿನ ನಾನು. ಅಂದರೆ
ಅಲ್ಲ, ಯಾರಾದ್ರೂ ಬಹುಶಃ ಫೋಟೋ ಬರ್ತಿತ್ತು ಪೇಪರಲ್ಲಿ, ಅದನ್ನ ಫೋಟೋ ಕಟ್ ಮಾಡಿ ಇಟ್ಕೊಂಡಿರೋದು, ಆಮೇಲೇನೋ ಹೇಳಿದ್ದು ಆ ಥರದ್ದೇನಿಲ್ವಾ?
ನನ್ನ ಮದುವೆ ಆದ್ಮೇಲೆ ನನ್ನ ಹೆಂಡ್ತಿ ನಂದು ಲವ್ ಲೆಟರ್ಸಲ್ಲೇ ಎತ್ತಿಟ್ಟಿಯಾಳೆ.
ಹಾ,
ಅಂದರೆ ನನಗೆ ಬರ್ದಿದ್ದ ಲೆಟರ್ಗಳೆಲ್ಲನೂ, ನನಗೆ ಬರ್ತಾ ಇದ್ದ ಲೆಟರ್ಗಳನ್ನ ನಮ್ಮ ಅಕ್ಕ ಒಂದ್ಸಲ ಎತ್ತಿಟ್ಟಿದ್ದಂತ ಮದುವೆ ಆದ್ಮೇಲೆ ತೋರಿಸ್ತಿದ್ದೆ.
ನಿಮಗ್ ಬರ್ತಾ ಇದ್ದಿದ್ದು. ಹಾ,
ಒಂದು ಫುಲ್ ಫೈಲ್ ಪೂರ್ತಿನೇ ಇತ್ತು ನನಗೆ. ಅವಾಗೆಲ್ಲ ಲೆಟ್ರ್ ಬರೋದು, ಮೇಲ್ಗಿಲ್ಲ ಇರಲಿಲ್ಲ.
ಹೌದೌದು, ಲೆಟ್ರು.
ಈಗ ಅದೆಲ್ಲ ಈಗಲೂ ಮನೆಯಲ್ಲಿ ಹಂಗೆ ಇಟ್ಕೊಂಡಿದ್ದೀನಿ, ಅಂದರೆ ಯಾವ ಥರ ಇತ್ತು ಅನ್ನೋದನ್ನು. ಬಟ್ ಯಾವತ್ತೂ ಆ ಕಡೆ ಗಮನ ಹೋಗಿಲ್ಲ. ಹಾಗಿದ್ರೆ ದಾರಿ ತಪ್ಪಿದ್ದು ನನಗೆ ಗೊತ್ತಿಲ್ಲ.
ಯಾವ್ದಾದ್ರು ಒಂದು ಲೆಟರ್ ಇಂದ ಏನಾದ್ರು ಹೋಗೋಣ ಅಂತ ಅನ್ನಿಸ್ಲೇ ಇಲ್ವಾ ಆ ಟೈಮಲ್ಲಿ?
ನೋಡೋಣ, ಯಾರು ತುಂಬಾ ಚೆನ್ನಾಗಿ ಬರ್ದಿದ್ದಾರೆ, ಯಾರಿರ್ಬೋದು ಇದು ಅಂತ ನೋಡೋಣ ಅಂತೇಳಿ.
ಚಾನ್ಸೇ ಇಲ್ಲ, ಯಾಕೆಂದ್ರೆ ಕಾಲೇಜ್ಗೆ ಹೋಗ್ಲೇ ಇಲ್ಲ ರೇಮನ್ ನಾನು.
ಓಕೆ ಓಕೆ
ಫಸ್ಟ್ PUC ಆದ ತಕ್ಷಣ ಹೇಳಿದ್ನಲ್ಲ, ಆಮೇಲೆ ಬಿಟ್ಬಿಡು, ನಾನು ಬ್ಯಾಂಕ್ ಜಾಯ್ನ್ ಆದೆ ನಾನು. ಜ್ಞಾಪಕ ಇದೆ ಈಗಲೂ. ನಾನು ವಿಜಯ ಕಾಲೇಜ್ ಈವ್ನಿಂಗ್ ಕಾಲೇಜ್ ಜಾಯ್ನ್ ಆದಮೇಲೆ ಎಕ್ಸಾಮ್ ಬರೆದ್ಮೇಲೆ ರಿಸಲ್ಟ್ ನೋಡೋಕೆ ಹೋದೆ, ಬೋರ್ಡಲ್ಲಿ ನೋಡ್ತೀನಿ ಒಂದೇ ಒಂದು ನಂಬರ್ ಇದೆ, ಬೇರೆ ಯಾರು ಪಾಸೇ ಇಲ್ವಾ ಅಂತ. ನಾನು ಫೇಲ್ ಆಗೋದ್ನ ಅಂತ ಅನ್ಕೊಂಡೆ, ನಂದು ಒಬ್ಬಂದೇ ನಂಬರ್ ಇದ್ದಿದ್ದು, ಇನ್ನು ಯಾರ್ದು ಇಲ್ವೇ ಇಲ್ಲ.
ನಿಮ್ದೇ ನಂಬರ್ ಅದು. ಓಕೆ
ಅವಾಗ ಗೊತ್ತಾಯ್ತು ನನಗೆ ಈವ್ನಿಂಗ್ ಕಾಲೇಜಲ್ಲಿ ಹೋಗೋರೆಲ್ಲರೂ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಮನೆ ನಡ್ಸೋಕ್ಕೋಸ್ಕರ, ಆಮೇಲೆ ಬರ್ತಾರೆ ಓದೋಕ್ಕೋಸ್ಕರ ಅನ್ನೋದನ್ನ ನಾನು ಆ ಈವ್ನಿಂಗ್ ಕಾಲೇಜಲ್ಲಿ ಮಾಡಿದ್ದು. ಆ ಟೈಮಲ್ಲಿ ಲವ್ ಎಲ್ಲಿಂದ ಬಂತು? ನೀವು ಚೆನ್ನಾಗಿ ಹೇಳಿದ್ರಿ.
ಓಕೆ, ಸೊ ಇಂಡಿಯಂಗ ಆಡಿದ್ದು ನೆನಪುಗಳು, ಯಾಕಂದ್ರೆ ಆ ಟೈಮಲ್ಲಿ ನೀವೇ ಹೇಳ್ದ ಹಾಗೆ 6 ಜನ ಆಲ್ರೆಡಿ ಇದ್ರು ಟೀಮಲ್ಲಿ. ಸೊ ನಿಮ್ಮನ್ನೂ ಪಿಕ್ ಮಾಡಬೇಕು ಅಂತ ಹೇಳಿದ್ರೆ ಅಫ್ಕೋರ್ಸ್ ಆಗ Karanataka ಆ ಥರದೊಂದು ಡಾಮಿನೇಷನ್ ತೋರಿಸಿತ್ತು ಕ್ರಿಕೆಟ್ ಅಲ್ಲಿ. ಸೊ ನಿಮ್ಮನ್ನ ಪಿಕ್ ಮಾಡಿದ್ ಹೇಗೆ? ನಿಮ್ಮ ಕ್ರಿಕೆಟ್ ಜರ್ನಿ ಇಂಡಿಯಾ ಟೀಮಿಗೆ ಹೇಗೆ ಸ್ಟಾರ್ಟ್ ಆಗಿದೆ ಅದು?
93ನಲ್ಲಿ ನಾನು ರಂಜಿ ಟ್ರೋಫಿ ಟೀಮಲ್ಲಿ ಬಂದಿದ್ದು. ಅವಾಗ ನಾನು ಹೇಳಿದ ಟೀಮ್ ಬಿಲ್ಡ್ ಮಾಡ್ತಾಯಿದ್ರು. ಆಗ ನಮ್ಮ ಸೀನಿಯರ್ ಕ್ರಿಕೆಟರ್ಸ್ ಅಂತ ಇದ್ದವರು ಎಲ್ಲರೂ ಯಾರು ಇಂಡಿಯಾ ಆಡಿದ್ರು, ಅವ್ರ ಟೀಮ್ನ ಬಿಲ್ಡ್ ಮಾಡಿ ರಂಜಿ ಟ್ರೋಫಿಗೆ ಒಂದು ದಾರಿ ತೋರಿಸ್ಬೇಕು ಅಂತ ಐಡೆಂಟಿಫೈ ಮಾಡಿದ್ರು. ಯಂಗ್ಸ್ಟರ್ ಚೆನ್ನಾಗಿ ಆಡ್ತು ಅಂತಂದರೆ ಅವ್ರಿಗೆ ಖಂಡಿತ ಮಣೆ ಹಾಕೋರು. ಸಖತ್ತಾಗಿತ್ತು ಆ ಟೈಮಲ್ಲಿ. ಈಗ ರನ್ ಹೊಡಿಲ್ಲ ಅಂದರೆ ಬೈದು ಕೂಡ ಹೇಳೋರು. ಅಂದರೆ ಕೆಲವು ಸಲ ಹ್ಯುಮಿಲಿಯೇಟಿಂಗ್ ಆಗು ಮಾತಾಡಿದ್ದಾರೆ ನಮ್ಮ ಒಳ್ಳೇದಕ್ಕೋಸ್ಕರನೇ ಡ್ರೆಸ್ಸಿಂಗ್ ರೂಮಲ್ಲಿ. ಅಂತ ಕಿತ್ತೋಗಿರೋ ಪ್ಲೇಯರ ನೀನು, ರನ್ ಹೊಡಿಯೋ ಯೋಗ್ಯತೆ ಇಲ್ಲ ಅಂದ್ರೆ ಯಾಕೆ ಆಡ್ತೀರ ನೀವು, ಹಿಂಗೆಲ್ಲ ಬೈದಿದ್ದಾರೆ. ಬಟ್ ನಮಗೇನು ಅನಿಸ್ತಾ ಇರಲಿಲ್ಲ, ಯಾಕೆ ನಂಗೆ ಗೊತ್ತು ಅವ್ರ ಇಂಟೆನ್ಷನ್ಸ್ ಏನು ಅಂತ. ಎಸ್ಪೆಷಲಿ ತಮಿಳ್ನಾಡು ಮೇಲೆ, ಹೈದರಾಬಾದ್ ಮೇಲೆಲ್ಲ ರನ್ ಹೊಡಿಲಿಲ್ಲ ಅಂತಂದರೆ ನಿನ್ನ ಯೋಗ್ಯತೆಗೆ ಒಂದಿಷ್ಟು ಬೆಂಕಿ ಹಾಕ, ನೀನು ಆಡೋ ಕ್ರಿಕೆಟ್ಗೆ ಏನಕ್ಕೆ ಆಡ್ತೀರಿ, ಏನು ಗೋವಾ ಆಂಧ್ರ ಮೇಲೆ ರನ್ ಹೊಡೋಕೆ ಬರ್ತೀರಾ ನೀವು ಅಂತ ಎದ್ರೆದ್ರಿಗೆ ಮುಖದ ಮೇಲೆ ಹೇಳೋರು. ಆ ಹ್ಯುಮಿಲಿಯೇಷನ್ನೇ ನಮಗೆ ಇವತ್ತಿನ ದಿವಸ ಹೆಲ್ಪ್ ಆಗಿದೆ ಅಂತ ಅನ್ಸುತ್ತೆ ನಮಗೆ. ಸೊ ಆ ಲೆಗೆಸಿನ ಬಿಲ್ಡ್ ಮಾಡ್ಕೊಂಡು ಹೋದ್ರಲ್ಲ, ಇಂಡಿಯನ್ ಟೀಮ್ ತನಕನೂ ಬರೋದಕ್ಕೆ ನನಗೆ 7 ವರ್ಷ ಆಯಿತು. 93ನಲ್ಲಿ ನಾನು ರಂಜಿ ಟ್ರೋಫಿ ಆಡೋಕ್ಕೆ ಶುರು ಮಾಡಿದ್ದು. ಇನ್ಫ್ಯಾಕ್ಟ್ ರಾಹುಲ್ 91, 92 ನನಗಿನ್ನ ಜಸ್ಟ್ ಒಂದು 2 ವರ್ಷ ಹಿಂದೆ ಅಷ್ಟೇ. But Rahul was touted as one of the next Indian big thing ಅಂತ. ಕುಂಬ್ಳೆ ಆಲ್ರೆಡಿ ಆಡ್ಬಿಡಿದ್ರು 89ನಲ್ಲಿ, 1990, 89, 99ನಲ್ಲಿ ಶ್ರೀನಾಥ್ ಆಡ್ಬಿಟ್ಟಿದ್ರು. ವೆಂಕಿ ಅದೇ ಟೈಮಲ್ಲೇ ಬಂದಿದ್ದು. 94ರಲ್ಲಿ ವೆಂಕಿ ಡೆಬ್ಯೂ ಮಾಡಿದ್ದು. 96ರಲ್ಲಿ ಜೋಶಿ ಡೆಬ್ಯೂ ಮಾಡ್ತಾರೆ. 96ರಲ್ಲಿ ದೊಡ್ಡ ಗಣೇಶ್ ಡೆಬ್ಯೂ ಮಾಡ್ತಾರೆ ಇರಾನಿ ಟ್ರೋಫಿ ಆದಮೇಲೆ. ಡೇವಿಡ್ ಜಾನ್ಸನ್ 96ರಲ್ಲಿ ಔಟ್ಸ್ಟ್ಯಾಂಡಿಂಗ್ ಸೀಸನ್ ಆಗುತ್ತೆ Karanataka ಕ್ಕೆ, ಅವಾಗ ಡೆಬ್ಯೂ ಮಾಡ್ತಾರೆ. 6 ಜನ ಆಲ್ರೆಡಿ ಇಂಡಿಯನ್ ಟೀಮಲ್ಲಿದ್ರೆ ಇವಾಗ ತಗೊಳ್ಳಿ, ಒಬ್ಬ ಇದ್ದು ಎರಡನೇ ಒಂದು ಬರಬೇಕು ಅಂತಂದ್ರೆ ಚಾನ್ಸ್ ಕೊಡಲ್ಲ.
ಕರೆಕ್ಟ್
6 ಜನ ಇರಬೇಕು ಅಂತಂದ್ರೆ ನೀವು ರಂಜಿ ಟ್ರೋಫಿ ಗೆಲ್ಲೇಬೇಕಾಗಿತ್ತು. ರಂಜಿ ಟ್ರೋಫಿ ಗೆದ್ದು ದುಲೀಪ್ ಟ್ರೋಫಿಗಳನ್ನೆಲ್ಲ ಗೆದ್ದು ಅಲ್ಲಿ ರನ್ ನೋಡಿ ಇರಾನಿ ಟ್ರೋಫಿನಲ್ಲಿ ರನ್ ನೋಡಿದ್ರೆ ಮಾತ್ರ ಒಂದು ಚಾನ್ಸು. ರನ್ ನೋಡಿದ್ರು ವಿಕೆಟ್ ಹತ್ರ ಗ್ಯಾರಂಟಿ ಇಲ್ಲ, ಯಾಕೆಂದ್ರೆ ಆಲ್ರೆಡಿ 6 ಜನ ಇದ್ದೀರಾ.
ಇದಾರೆ
ನಾನು ಅದಕ್ಕೆ ಹೇಳ್ತೀನಿ ನೋಡಿ, ನಮ್ಮ Karanataka ನಲ್ಲಿ ಆಡಿದವರು ಆ ಲಿಜೆಂಡ್ಸ್ ಎಲ್ಲನೂ ಅವ್ರ ಮೆರಿಟಿಂದ ಆಡಿದ್ದು. ಯಾರು ಯಾರನ್ನ ತಳ್ಳಿದ್ರು ಅಂತ ಹೇಳಕ್ ಆಗೋದೇ ಇಲ್ಲ. ಯಾರು 6 ಜನ ಲೆಕ್ಕ ತಗೊಳ್ಳಿ, ನೀವು ಡಿಸ್ಪ್ಯೂಟ್ ಮಾಡೋಕ್ಕಲ್ಲ. ಹೌದು, ಡೇವಿಡ್ ಜಾನ್ಸನ್, ದೊಡ್ಡ ಗಣೇಶ್ ಸ್ವಲ್ಪ ಕಡಿಮೆ ಆಡಿದ್ರು, ಬಟ್ ಅವ್ರಿಗೇನು ಟ್ಯಾಲೆಂಟ್ ಕಡಿಮೆ ಇರಲಿಲ್ಲ.
ನಿಜ.
ಏನೋ ಅನ್ಲಕ್ಕಿ, ಕೆಲವು ಸಲ ನಿಮ್ಗೆ ಚಾನ್ಸ್ ಸಿಗೋದಿಲ್ಲ, ಕೆಲವು ಸಲ ಇಂಡಿಯನ್ ಟೀಮಲ್ಲಿ ಜಾಗ ಇರೋದಿಲ್ಲ, ಆ ಥರನೇ ಆಗುತ್ತೆ. ಸುಜಿತ್ ಒಂದು ಮ್ಯಾಚ್ ಆಡಿದ್ದು ಈಗಲೂ ಕೂಡ ಜ್ಞಾಪಕ ಇದೆ. ಬಟ್ ಎಲ್ಲಿ ನನಗೆ ಅಡ್ವಾಂಟೇಜ್ ಆಯಿತು ಅಂತಂದರೆ, 96ಇಂದ 2000 ಅಂತ ತನಕ 5 ವರ್ಷ ನಾನು ಇಂಡಿಯಾಗೆ one of the highest run getter. ಯಾರಿಗೂ ಗೊತ್ತಿಲ್ಲ ಅದು, ಯಾರು ಮಾತು ಆಡೋದಿಲ್ಲ ಅದನ್ನು. ರಂಜಿ ಟ್ರೋಫಿ 96ಅಲ್ಲಿ 100 ಹೊಡಿತೀನಿ ತಮಿಳ್ನಾಡು ಮೇಲೆ ಚೇಪಾಕ್ನಲ್ಲಿ, 98 100 ಹೊಡಿತೀನಿ UP against ಬೆಂಗಳೂರಿನಲ್ಲಿ. ನಾನು ರಂಜಿ ಟ್ರೋಫಿ ಫೈನಲ್ಸ್ ಮಾತಾಡ್ತಾ ಇರೋದು.
ಫೈನಲ್ಸ್, ಓ
ಆ 99ಅಲ್ಲಿ one of the highest number of runs 1280 plus ಮಿಕ್ಕಿದ another 400 run, 1700 runs in a season. ಈಗಲೂ ಕೂಡ Karanataka ಯಾರೂ ಬ್ರೇಕ್ ಮಾಡಿಲ್ಲ. 2024ರಲ್ಲಿ ಮಾತಾಡ್ತಾ ಇದ್ದೀವಿ, 1999 ಇಲ್ಲ, 25 ವರ್ಷ ಆಯಿತು. ಸೆಲೆಬ್ರೇಟ್ ಮಾಡ್ಬೇಕು ನಾವು, ನೀವು ಪಾರ್ಟಿ ಮಾಡಿ. ಸೊ ಇನ್ನೂ ಆ ರೆಕಾರ್ಡ್ ಹಂಗೆ ಇದೆ Karanataka ಕ್ಕೆ.
ಖಂಡಿತ ಸಿಲ್ವರ್ ಜೂಬ್ಲಿ.
ಎಂತೆಂಥ ಪ್ಲೇಯರ್ಸ್ ಬಂದು ಹೋದ್ರು, ಯಾರು ಕೂಡ ರಂಜಿ ಟ್ರೋಫಿ ರೆಕಾರ್ಡ್ ಬ್ರೇಕ್ ಮಾಡಿಲ್ಲ.